ಟಾಸ್ಕ್ನ ವೇಳೆಗೆ ರಕ್ಷಿತಾ ಮೇಲೆ ಹಲ್ಲೆ ಆಗಿದೆ ಅಶ್ವಿನಿ ಗೌಡ ಅವರಿಂದ ಅಂತ ಹೇಳ್ಬೋದು. ಹೌದು, ಸದ್ಯ ಕಾಯಿನ್ ಕಿತ್ಕೊಳ್ಳುವಂಥ ಭರವಸದಲ್ಲಿ ಈಗ ರಕ್ಷಿತಾ ಮೇಲೆ ಸಿಟ್ಟಿನಲ್ಲೇ ಮತ್ತೆ ಹಲ್ಲೆ ಮಾಡಿದ್ದಾರೆ ಎಂಬುದು ಗೊತ್ತಾಗ್ತದೆ. ಯಾಕೆಂದರೆ ರಕ್ಷಿತಾ ಅಶ್ವಿನಿ ಊಟ ಮಾಡೋಂಥ ಸಂದರ್ಭದಲ್ಲಿ ರಕ್ಷಿತಾ ರೂಮ್ಗೆ ಹೋಗಿ ಅಶ್ವಿನಿ ಅಡಗಿಸಿಟ್ಟಿದ್ದಂಥ ಕಾಯಿನ್ಗಳನ್ನ ಎತ್ಕೊಂಡ್ಬಿಟ್ಟು ನೇರವಾಗಿ ಬಾತ್ರೂಮಲ್ಲಿ ಹೋಗ್ಬಿಟ್ಟು ಅದನ್ನು ಜೋಡಿಸ್ಕೊಂತಿರ್ತಾಳೆ. ಇದನ್ನು ಗೊತ್ತು ಮಾಡ್ಕೊಂಡಂಥ ಅಶ್ವಿನಿಗೆ ಅಲ್ಲೇ ಇದ್ದಂಥ ರಾಶಿಕಾ ಹೇಳ್ಕೊಡ್ತಾಳೆ, ಅವಳು ನಿನ್ನ ಕಾಯಿನ್ ಎತ್ಕೊಂಡು ಹೋದ್ರು ನೋಡಿ ಅಂತ ಹೇಳ್ತಾಳೆ. ಆದ ತಕ್ಷಣ ರಾಶಿಕಾಗೂ ಈ ಹಿಂದೆ ರಕ್ಷಿತಾಗೂ ಈ ಜಗಳ ಆಗಿರೋದ್ರಿಂದ ಹತ್ತಿಸ್ಕೊಡೋಂಥ ಕೆಲಸವನ್ನು ಮಾಡ್ತಾಳೆ. ಅದರಂತೆ ಓಡಿದ್ದೆ ಅಶ್ವಿನಿ ನೇರವಾಗಿ ತೆಗಿಯ ಬಾಗಿಲು ತೆಗಿಯ ಬಾಗಿಲು ಅಂತ ಜೋರಾಗಿ ಕಿರ್ಚಾಡ್ತಿರ್ತಾರೆ. ಕೊನೆಗೆ ಬಾಗಿಲು ತೆಗ್ಕೊಳ್ಳೋ ಸಂದರ್ಭದಲ್ಲಿ ತೆಗೆದೇ ಬಿಡ್ತಾರೆ. ತೆಗೆದಾಗ ಪಾಪ ಆಕೆ ಹುಡುಗಿ ಮೇಲೆ ಸರಿಯಾಗಿ ಹೊಡೆದು ಈ ಕಾಯಿನು ತೆಕ್ಕೊಳ್ಳೋದಲ್ಲದೆ ರಕ್ಷಿತಾ ಬಳಿ ಇದ್ದಂಥ ಎಲ್ಲ ಕಾಯಿನುಗಳನ್ನು ಕಿತ್ಕೊಂಡು ಸದ್ಯ ಅಶ್ವಿನಿ ಅವರು ಕಿತ್ಕೊಂಡ್ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಅಲ್ಲೇ ಆಗುವಂಥ ಕೆಲಸನೂ ಕೂಡ ನಡೆದಿದೆ. ಇದೇ ಕಾರಣಕ್ಕಾಗಿ ಬಿಗ್ ಬಾಸ್ನಲ್ಲಿ ಜೋರಾಗಿ ವಾಯ್ಸ್ಗಳು ಬರುತ್ತೆ. ಈ ಕೂಡಲೇ ಟಾಸ್ಕ್ನ ರದ್ದು ಮಾಡಲಾಗಿದೆ, ನಿಲ್ಲಿಸಿ ನಿಲ್ಲಿಸಿ ಅಂತಂದ್ರೂ ಕೂಡ ಟಾಸ್ಕ್ನ ಒಳಗೆ ಫುಲ್ ಇನ್ವಾಲ್ವ್ಮೆಂಟ್ ಆದಂಥ ಅಶ್ವಿನಿ ಅವರು ಬೇರೆ ರೀತಿ ನಡೆದುಕೊಂಡಿರೋದು ಇಲ್ಲಿ ಗೊತ್ತಾಗ್ತದೆ. ಆ ಕಾರಣಕ್ಕಾಗಿ ಸದ್ಯ ರಕ್ಷಿತನ ಇಂಟೆನ್ಷನ್ ಟಾರ್ಗೆಟ್ ರಾಶಿಕಾ ಮತ್ತು ಅಶ್ವಿನಿ ಅವರು ಮಾಡ್ತಾನೆ ಇದ್ದಾರೆ ಎಂಬುದು ಮೇಲ್ನೋಟಕ್ಕೆ ಈಗ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಜಾನ್ವಿ ಸ್ವಲ್ಪ ಮಟ್ಟಿಗೆ ಬುದ್ಧಿ ಕಲ್.